ಬೇಸಿಗೆ ಶೈಕ್ಷಣಿಕ ರಜೆಗಳು ಪ್ರಾರಂಭವಾಗಿದೆ. ಇವತ್ತು ಗ್ರಾಮೀಣ ಮತ್ತು ನಗರ ಪ್ರದೇಶಗಳಲ್ಲಿ ಮಕ್ಕಳು ಬೇಸಿಗೆಯ ಬಿರು ಬಿಸಿಲಿನಿಂದ ತಪ್ಪಿಸಿಕೊಳ್ಳಲು ಮತ್ತು ತಂಪೆರೆಯಲು ಇವತ್ತು ಕೃಷಿ ಹೊಂಡ ಇರ್ಬೋದು, ಮತ್ತು ಕೆ ಸಿ ವ್ಯಾಲಿ ಹರಿಯುತ್ತಿರುವ ಚೆಕ್ ಡ್ಯಾಮ್ಗಳಲ್ಲಿರ್ಬೋದು, ಮತ್ತು ಕೆರೆ ಕುಂಟೆಗಳಲ್ಲಿ ಈಜಾಡಲು ಹೋದಾಗ ಪ್ರಾಣವನ್ನು ಕಳೆದುಕೊಂಡಿರುವಂತಹ ಪ್ರಕರಣಗಳು ಜೀವಂತವಾಗಿದ್ದರೂ ಸಹ ಕೃಷಿ ಹೊಂಡಗಳಿಗೆ ಬೇಲಿ ಅಳವಡಿಸುವಲ್ಲಿ ಸಂಪೂರ್ಣವಾಗಿ ಕೃಷಿ ಇಲಾಖೆ ವಿಫಲವಾಗ್ತಾ ಇದೆ. ಅದರಲ್ಲಿ ಬಾಳಿ ಬದುಕಬೇಕಾದಂಥ ಮಕ್ಕಳು ಈಜಾಡಲು ಹೋಗಿ ತಮ್ಮ ಪ್ರಾಣವನ್ನು ಕಳೆದುಕೊಳ್ತಾ ಇದ್ದಾರೆ. ಈ ಕೂಡಲೇ ಮಾನ್ಯ ತಹಶೀಲ್ದಾರರು ಸಂಬಂಧಪಟ್ಟ ಎಲ್ಲ ಇಲಾಖೆ ಅಧಿಕಾರಿಗಳನ್ನು ಸಭೆ ಕರೆದು ಈ ಒಂದು ಬೇಸಿಗೆ ಬಿರು ಬಿಸಿಲಿನಿಂದ ಕೆ ಸಿ ವ್ಯಾಲಿ ಹರಿಯುವಂತಹ ಕೆರೆ ಕುಂಟೆಗಳಲ್ಲಿ, ಚೆಕ್ ಡ್ಯಾಮ್ಗಳಲ್ಲಿ ಮತ್ತು ಅಕ್ರಮ ಕೋರಿಗಳಲ್ಲಿ ನೀರಿರುವ ಜಾಗಗಳಲ್ಲಿ ಯಾವುದೇ ಕಾರಣಕ್ಕೂ ಈಜಾಡದಂತೆ ಕರಪತ್ರದ ಮುಖಾಂತರ ನಗರ ಮತ್ತು ಗ್ರಾಮೀಣ ಪ್ರದೇಶಗಳಲ್ಲಿ ಪೋಷಕರಲ್ಲಿ ಮತ್ತು ಮಕ್ಕಳಲ್ಲಿ ಜಾಗೃತಿ ಮೂಡಿಸುವ ಮುಖಾಂತರ ಬಾಳಿ ಬದುಕಬೇಕಾದ ಮಕ್ಕಳ ಭವಿಷ್ಯವನ್ನು ರಕ್ಷಣೆ ಮಾಡಬೇಕು ಮತ್ತು ಕೃಷಿ ಹೊಂಡಗಳಿಗೆ ಬೇಲಿಯನ್ನು ಅಳವಡಿಸದೆ ನಿರ್ಲಕ್ಷ್ಯ ಮಾಡದ ಮಾಲೀಕರ ವಿರುದ್ಧ ಕ್ರಮ ಕೈಗೊಂಡು ಆ ಒಂದು ಕೃಷಿ ಹೊಂಡಗಳಲ್ಲಿ ಏನಾದರೂ ಮಕ್ಕಳು ಮೃತಪಟ್ಟರೆ ಆ ಕೃಷಿ ಹೊಂಡ ಮಾಲೀಕರನ್ನೇ ಅಪರಾಧಿಗಳನ್ನಂತೇಳಿ ಮಾಡಿ ಅವರ ಆಸ್ತಿಯನ್ನು ಹರಾಜು ಹಾಕಿ ಆ ಮಕ್ ಮೃತಪಟ್ಟ ಕುಟುಂಬಗಳಿಗೆ ಮಾ ಪರಿಹಾರವನ್ನು ನೀಡುವಂತಹ ಕಾನೂನು ಜಾರಿ ಮಾಡಬೇಕಂತೇಳಿ ಮಾನವರಲ್ಲಿ ಒತ್ತಾಯ.